ವೀಕ್ಷಣೆಗೆ ಹೊರಟಿದ್ದೀರಿ ಇವತ್ತು ಆರ್ ಆರ್ ನಗರದಲ್ಲಿ ರೌಂಡ್ಸ್ ಆಗ್ತಾ ಇದ್ದಾರೆ ಅಪಾರ್ಟ್ಮೆಂಟ್ಗಳು.
ನೋಡಪ್ಪ, ರಾಜರಾಜೇಶ್ವರಿ ನಗರ ಅಂತ ದೇವರು ಅಲ್ಲಿ ಪ್ರಾರಂಭ ಮಾಡೋಕ್ಕೆ ಮುಂಚೆನೇ ಆ ದೇವರ ಸನ್ನಿಧಿಗೆ ಹೋಗಿ ಒಂದು ಕೈ ಮುಗಿಬೇಕು. ಸೊ ನನಗೆ ನಂಬಿಕೆ ಇದೆ, ರಾಜನಗರ ನಗರ ರಾಜರಾಜೇಶ್ವರಿ ನಗರದಲ್ಲಿ ಜನ ಭಾಳ ಕಡಿಮೆ ಅಂತರದಿಂದ ನಮ್ಮ ಅಭ್ಯರ್ಥಿ ಸೋತರು. ಈಗ ಒಂದು ದೊಡ್ಡ ಬದಲಾವಣೆ ಮಾಡಲಿಕ್ಕೆ ಹೊರಟಿದ್ದಾರೆ. ಅವರು ಅನೇಕ ಸಮಸ್ಯೆಗಳಿದ್ದಾರೆ, ಜನಕ್ಕೆ ಅರ್ಥ ಆಗುತ್ತೆ. ಡಿ ಕೆ ಸುರೇಶ್ ಅವರು ಕೊರೋನಾ ಸಂದರ್ಭದಲ್ಲಿ ಮಾಡಿದಂಥ ಕಾರ್ಯಕ್ರಮ ಬಹುಶಃ ಈ ದೇಶದ ಯಾವುದೇ ಪಾರ್ಲಿಮೆಂಟ್ ಇಲ್ಲ ಯಾವುದೇ ನಾಯಕರು ಯಾರು ಕೂಡ ಅವರು ತೋರಿಸಿದಂಥ ಹೃದಯವಂತಿಕೆ, ಶ್ರಮ, ಆಮೇಲೆ ಮಾನವೀಯತೆ. ನನ್ನ ತಮ್ಮ ಅನ್ನೋದು ಒಂದು ಕಡೆ ಸೈಡ್ ಇದೆ. You go to the flashback. ನೀವು ಮಾಧ್ಯಮದವ್ರಿಗೆ ನಿಮ್ಗೇನಾದ್ರು ನಂಬಿಕೆ ಇದ್ದರೆ, ಉಪಕಾರ ಸ್ಮರಣೆ ಅನ್ನೋದಿದ್ದರೆ, ಯಾವ ಲೀಡ್ರು ಮನೆಯಿಂದ ಈಚೆ ಬರಲಿಲ್ಲ. ಈಗ ನಮ್ಮ ಕುಮಾರಣ್ಣ ಹೇಳ್ತಾರಲ್ಲ, ಮನೆಯಿಂದ ಈಚೆನೇ ಬರಲಿಲ್ಲ ಯಾರು, ಮನೆಯಿಂದ ಯಾವ ಸಂಸತ್ ಸದಸ್ಯರು ಬರಲಿಲ್ಲ. ನಾನು ಹಿಂದೆ ಹೇಳಿದ್ದೀನಿ, ಪಾಪ ಎಂ ಪಿ ಸತ್ತೋಗಿದ್ದರು ನಮ್ಮ ಮಿನಿಸ್ಟ್ರು, ಅವನ ಬಾಡಿನೂ ಕೊಟ್ಟಿಲ್ಲ. ಆದರೆ ಡಿ ಕೆ ಸುರೇಶ್ ಅವರು ಹೋಗಿ ಹಾಸ್ಪಿಟ್ಲಿಗೆ ಹೋಗಿ ಭೇಟಿ ಮಾಡಿ ಔಷಧಿ ಕೊಡಿಸೋದಲ್ಲದೆ, ಸ್ಯಾನಿಟೈಸರ್ ಕೊಡಿಸೋದಲ್ಲದೆ, ಪ್ರತಿ ಮನೆ ಮನೆಗೂ ಕೂಡ ಔಷಧಿನ ಟ್ಯಾಬ್ಲೆಟ್ನ ಹಂಚಿದ್ದಾರೆ. ಹೊರಗಡೆಯಿಂದ ತಂದು, ಹೊರಗಡೆ ರಾಜ್ಯದಿಂದ ಬೇರೆ ಬೇರೆ ಡಿಸ್ಕಸ್ ಮಾಡಿ ಸ್ಯಾನಿಟೈಸರ್ ಮನೆ ಮನೆಗೆ ಕೊಟ್ಟಿದ್ದಾರೆ. ಆರಪ್ಪ ಹಣ್ಣು ತರಕಾರಿ ತರಕಾರಿ ಬೆಲೆ ನಿಯಂತ್ರಣ ಮಾಡಬೇಕು, ರೈತರಿಗೆ ಅನುಕೂಲ ಆಗಲಿ ಅಂತ ಮಾಡಿದ್ದಾರೆ. ಆ ರೀತಿ ಮಾಡಿದ್ದಾರೆ. ಅದು ಬರೀ ಹಳ್ಳಿಲೂ ಮಾಡಲಿಲ್ಲ, ನಗರದಲ್ಲೂ ಮಾಡಿದ್ದಾರೆ. ಸೊ ಇದು ಜನರಿಗೆ ನಾವು ಮನದಟ್ಟನ್ನು ಮಾಡ್ಕೊಡ್ಬೇಕಾಗುತ್ತೆ. ನೀವು ನೆನಪು ಮಾಡಬೇಕಾಗುತ್ತೆ, ನಾವು ನೆನಪು. ನಾವು ಯಾರ ಬಗ್ಗೆ ಟೀಕೆ ಟೀಕೆ ಮಾಡೋ ಪ್ರಶ್ನೆ ಇಲ್ಲ. ನಾವು ಮಾಡಿದಂಥ ಕೆಲಸಕ್ಕೆ, ಡಿ ಕೆ ಸುರೇಶ್ ಮಾಡಿದಂಥ ಕೆಲಸಕ್ಕೆ ಇವತ್ತು ಜನ ಓಟ್ ಹಾಕ್ತಾರೆ. ಮತ್ತು ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ, ಈಗ ಬಿ ಜೆ ಪಿ ನೋಡಿದ್ರಲ್ಲ, ಪಾರ್ಟಿ ಗೊಂದಲದ ಗೂಡು. ಬಿ ಜೆ ಪಿ ಪಾರ್ಟಿ ಕರ್ನಾಟಕ ರಾಜ್ಯದಲ್ಲಿ ನೋಡ್ರಿ, ಸದಾನಂದ ಗೌಡರು ಏನು ಕಂಟೆಸ್ಟ್ ಮಾಡಿದ್ರು ಈ ರಾಜ್ಯಕ್ಕೆ ಬಿ ಜೆ ಪಿ ಅಧ್ಯಕ್ಷ ಆಗಿದ್ರು ಕಟೀಲ್ ಪ್ರತಾಪ್ ನಮ್ಮ ವಿರುದ್ಧ ಹೋರಾಟ ಮಾಡಿದ್ದಾರೆ. ನಾವು ಬೈದಿದ್ದೀವಿ, ಮಾಡಿದ್ದೀವಿ, ಬಟ್ ಈಗ ಹೋರಾಟ ಮಾಡಿದ್ದಾರೆ.
ಈ ಎಲ್ಲನೂ ಕೂಡ ಈ ಡ್ರಾಪ್ ಮಾಡ್ಬಿಟ್ಟು ಒಂದೇ ಸತಿ ಏನು ಒಬ್ಬ ನಾಯಕ ಆದವನ್ನ ಒಂದೇ ಸತಿ ಮಾಡೋಕ್ಕಾಗತ್ತಾ? ನಲವತ್ತು ವರ್ಷ, ನಲವತ್ತೈದು ವರ್ಷ, ಐವತ್ತು ವರ್ಷ ರಾಜಕಾರಣ ಮಾಡ್ಕೊಂಡು ಬಂದಿದ್ದಾರೆ. ಏಕಾಏಕಿ ಡ್ರಾಪ್ ಮಾಡಿಬಿಟ್ರೆ I don't know the strategy of B J P.
Hello, D K D K ಮಾತಾಡ್ತಾ ಇದ್ದಾರೆ, ಒಂದೇ ನಿಮಿಷ.
ಅಂಥ ಒಂದು weak strategy ಅವರು ಮಾಡಿದ್ದಾರೆ. ಗೊಂದಲದ ಗೂಡು. ನಾನು ಬೇರೆಯವ್ರ ಹೆಸರ ಹೇಳಕ್ಕೆ ಹೋಗಲ್ಲ. ನಾವು ಎಲ್ಲ ನಿಷ್ಠಾವಂತ ಹೊಸ ಮುಖಕ್ಕೆ ಮುಂದಕ್ಕೆ next thirty five forty years Congress ಪಕ್ಷಕ್ಕೆ ಒಂದು ದೊಡ್ಡ ಫೌಂಡೇಶನ್ ಆಗಿ ಉದ್ಭವ ಆಗ್ತಾರೆ ಅನ್ನೋ ದೃಷ್ಟಿಯಿಂದ ಎಲ್ಲರೂ ಕೂಡ ಯುವಕರಿಗೆ, ಹೊಸ ಮುಖಕ್ಕೆ, ರಾಜಕೀಯದ ಒಂದು ದೊಡ್ಡ ಫೌಂಡೇಶನ್ ಇರುವಂಥ ಅಭ್ಯರ್ಥಿಗಳಿಗೆ ನಾವು ಕೊಟ್ಟಿದ್ದೇವೆ.
ಸರ್, ಗೊಂದಲದ ನಡುವೆನೂ ಕೂಡ ರಾಮನಗರದಿಂದನೇ, ಚನ್ನಪಟ್ಟಣದಿಂದ ರೋಡ್ ಶೋ ಮಾಡೋಕ್ಕೆ ಮುಂದಾಗ್ತಾ ಇರೋದು ಸರ್ ಅಮಿತ್ ಶಾ.
ಮಾಡಲಿ, ಅವ್ರು ತಪ್ಪೇಸಿ ಅವ್ರು ಯಾಕೆ ಮಾಡಿದ್ದಾರೆ, why they have selected Channapatna ಅಂದರೆ ಅಲ್ಲಿ J D S B J P ಒಂದಾಗಿದೆ, ಅಲ್ಲಿ ವರ್ಕರ್ಸ್ ಒಂದಾಗ್ತಾ ಇಲ್ಲ. ಹೇಳಿದೆ ಅಲ್ಲಿ ವರ್ಕರ್ಸ್, ಅಲ್ಲಿ B J P workers J D S workers ಬೆಳಗ್ಗೆ ಸಾಯಂಕಾಲ ಕಿತ್ತಾಟ ಮಾಡಿಕೊಂಡು ಲೋಕಲ್ ಬಾಡಿ ಎಲೆಕ್ಷನ್ ಒಂದಾಗ್ತಾ ಇಲ್ಲ. ಅದಕ್ಕೆ ಅಮಿತ್ ಶಾ ಅವರು ಅಲ್ಲಿಂದ ಪ್ರಯತ್ನ. ಈಗ ಅಲ್ಲಿ ಹೇಳಿದ್ದಾರೆ ನೆಕ್ಸ್ಟ್ ಇನ್ನೊಬ್ಬರು ಲೋಕಲ್ ರೆಡಿ ಮಾಡ್ತಾರೆ. ಅವನಿಗೆ ಪಾಪ ಅವ್ನು ಕನ್ಸು ಕಾಣ್ತಾ ಇದ್ದ ಯಾರು ಯೋಗೇಶ್. ಎಲ್ಲ ಇನ್ನು ಯೋಗೇಶ್ಗೆ ಅನುಭವ ಇಲ್ಲ. ಯೋಗೇಶ್ ಏನಾಗ್ತಾರೆ, ಅವ್ರ ಪಾರ್ಟಿ ಕಾರ್ಯಕರ್ತರು ಏನಾಗ್ತಾರೆ ಅಂತ ಇನ್ನೂ ಅನುಭವ ಇಲ್ಲ. ಒಬ್ಬ ಜನತಾದಳ ಕಾರ್ಯಕರ್ತರು ಪಾಪ ಅವರು ಕೂಡ ಅತಂತ್ರ ಸ್ಥಿತಿಲಿ ಪಾಪ ಅವರು. ನಾನು ಹೇಳೋದಿಷ್ಟೇ, ಅಲ್ಲಿ ಕಾರ್ಯಕರ್ತರಿಗೆ ಡಿ ಕೆ ಸುರೇಶ್ ಏನು ಅನ್ನೋದು ಗೊತ್ತಿಲ್ಲ. ಶಿವಕುಮಾರ್
ಕ್ಯಾಮ್ರಾ ಕಟ್ಟಾಗ್ತಾ ಇದೆ, ಕ್ಯಾಮ್ರಾ ಕಟ್ಟಾಗ್ತಾ ಇದೆ.
ಅಮಿತ್ ಶಾ ಬಂದಾಗ ಒಂದು ದೊಡ್ಡ ಬಲ ಪ್ರದರ್ಶನ ಮಾಡಕ್ ಸಾಧ್ಯ ಇಲ್ಲ. ವರ್ಕರ್ಸ್ ಮೀಟಿಂಗ್ ಯಾಕೆ ಇಬ್ರು ಸರಿ ಜೊತೆ ಮಾಡಲಿಲ್ಲ? ಇಬ್ರು ಸರಿ ಜೊತೆಗೆ ಕಾರ್ಯಕರ್ತರ ಸಭೆ ಮಾಡ್ಬೋದಾಯ್ತಲ್ಲ ಜನತಾದಳ. ಇವರಿಬ್ರು ಒಂದಾಗೋ ತಕ್ಷಣ ಒಂದಾಗ್ತಾರ. ನನಗೆ ಈ ನಮ್ಮ ಜಿಲ್ಲೆ ಮತ್ತು ಈ ಮಂಡ್ಯ ಜಿಲ್ಲೆ ನಡೀತಾ ಇರೋಂಥ ರಾಜಕಾರಣ ನೋಡಿದ್ರೆ ನನಗೆ ಅಸಹ್ಯ ಆಗ್ತಾ ಇದೆ. ಜಿಲ್ಲೆ ಮಾತಾಡೋದು ಮಾತುಗಳು, ಹೇಳಿದ ವಿಚಾರಗಳು, ನಡ್ಕೊಂಡಂಥ ರೀತಿ.
ಹಲೋ.
ನಾನೇ ಕುಮಾರಸ್ವಾಮಿ ಅವರಿಗೆ ರಿಕ್ವೆಸ್ಟ್ ಮಾಡಿದೆ, ಪಾಪ ಅನಿತಾ ಕುಮಾರಸ್ವಾಮಿ ಅವರು ಚಲರಾಜ ಏಯ್ ಹೋಗ್ಬೇಡ ಅಂತೇಳಿ, ನಾನೇ ಹೋಗಪ್ಪ ಹುಡುಗ ಗೆಲ್ಲಿ ಓ ಈಗ ಪಾಪ ಎಲ್ಲಾರ ಮನೇಲೂ ಹೋಗ್ತೀನಿ, ಭಾಳ ಸಂತೋಷ. ಎಷ್ಟು ಪರಿವರ್ತನೆ ಆ ಆಗಿದ್ದಾರೆ ಅಂತಂದ್ರೆ, ಯಾರು ಸರ್ಕಾರನ ತೆಗೆದ್ರು, ಸರ್ಕಾರ ತೆಗಿಲಿಕ್ಕೆ ಯಾರು ಫೌಂಡೇಶನ್ ಹಾಕಿದ್ರು, ಯಾರು ಕುಮಾರಸ್ವಾಮಿ ತೆಗೆದ್ರು, ಯಾರು ಯಡಿಯೂರಪ್ಪನವ್ರು ತೆಗೆದ್ರು, ಯಾರು ಅಶೋಕ್ ತೆಗೆದ್ರು, ಯಾರು ಅಶ್ವತ್ಥನಾರಾಯಣ್ ತೆಗೆದ್ರು, ಅವ್ರನ್ನೇ ತಿರ್ಗಾ ತಬ್ಬಾಡ್ತೀನಿ ಅಂತಂದ್ರೆ ಆ ಜನ ಮತದಾರರೇ ತೀರ್ಮಾನ ಮಾಡಬೇಕು.
ಸರ್
ಸುಮಲತಾ ನಮ್ಗೇನ್ ವೈರಿ ಇಲ್ಲ ಅಂತ ಹೇಳಿದ್ದಾರೆ ಸರ್.
ಚನ್ನಪಟ್ಟಣದಲ್ಲಿ ನಿಶಾ
ಸುಮಲತಾ ನಮ್ಗೇನ್ ವೈರಿ ಇಲ್ಲ
ಸಾರಿ,
ಯೋಗೇಶ್ವರ್ ಅವರೇ ಬರ್ತಾ ಇದಾರಂತ.
ಅಂತ ಹೇಳಿದ್ದಾರೆ.
ಏ ವೈರಿ ಅಲ್ವೋ, ನಾನು ಯಾವ ವೈರಿ, ನಾನು ಯಾವ ವೈರಿ, ಯಾವ ವಿಷ ಹಾಕ್ಬಿಟ್ಟಿದ್ದೆ ನಾನು?
ಅಲ್ಲ.
ಬೆನ್ನಿಗೆ ಚೂರಿ ಹಾಕಿದ್ರಂತಲ್ಲ.
ನಾನು ಯಾವ ಬೆಂಚೂರಿ ಹಾಕಿದ್ದೆ? ಅಮೃತ ಕೊಟ್ಟವನಿಗೆ ಬೆನ್ನು ಚೂರಿನಾ?
ಅವ್ರು ಹೇಳಿದ್ರಲ್ಲ, ರಾಜಕೀಯ ವಿಷ ಹಾಕಿದ್ರಿ ನೀವು ಅಂತ ಅವ್ರು ಹೇಳಿದ್ದು.
ಹೇಳಿ, ಕಮಾನ್. ಅಲ್ಲ ಹೇಳಿ, ವಿಷ ಅಂದರೆ ಜನ ಮುಂದೆ ಹೇಳ್ಬೇಕಲ್ಲ. ಐದು ವರ್ಷ ನಾನು ಮೂವತ್ತೆಂಟು ಜನ ಗೆದ್ದವ್ರನ್ನ ಈ ರಾಜ್ಯದ ಮುಖ್ಯಮಂತ್ರಿ ಅನ್ಸಿದ್ನಲ್ಲ ತಿರ್ಗಾ ವಾಪಸ್ಸು ಕಾಂಗ್ರೆಸ್ ಪಾರ್ಟಿ, ವಿಷನ ಅದು? ಮಳೆಲಿ ಬೆಳೆಲಿ ಹೋರಾಟ ಮಾಡಿದ್ನಲ್ಲ, ವಿಷನ ಅದು? ನನ್ನ ಆತ್ಮಸಾಕ್ಷಿ, ನಾನು ನಂಬಿರುವಂಥ ಶಕ್ತಿ, ಆ ಜನತಾದಳದ ಕಾರ್ಯಕರ್ತರು ಗೊತ್ತಿದೆ ನಾನು ಏನು ಮಾಡಿದ್ದೀನಿ ಅಂತ. ಬಿಡಿ, ಅವ್ರೇನು ನೆನೆಸ್ಕೊಳ್ಳೋದು ನನಗೇನು ಅವಶ್ಯಕತೆ ಇಲ್ಲ. ನೀವೇನೊಂದು ಪ್ರಶ್ನೆ ಕೇಳ್ತಾ ಇದ್ದೀರ
ಸರ್ ನಿಶಾ ಯೋಗೇಶ್ವರು
ನಿಶಾ ಯೋಗೇಶ್ವರ್ ಅವರು ಜಾಯ್ನ್ ಆಗ್ತಾರ ಸರ್ ಕಾಂಗ್ರೆಸ್?
ನೋಡಿ. ಆ ಹೆಣ್ಮಗಳು ನಮ್ಮನೆ ಮಗಳು, I like her. ಆಕೆ ಹೆಣ್ಮಗಳು ಪಾಪ ನನ್ನ ಹತ್ರ ಬಂದಿದ್ರು. ನನಗೆ ಪಾಪ ತಾಯಿ ತಂದೆ, ತಾಯಿದು ಪಾಪ ಪೊಲಿಟಿಕಲಿ ಫ್ಯಾಮಿಲಿ ಸಿಚುವೇಶನ್ ನನಗೆ ಗೊತ್ತಿದೆ. ಅವ್ರ ತಾಯಿನೂ ನನಗೆ ಸೊ ಆ ಹೆಣ್ಮಗಳು ರಕ್ಷಣೆಗೆ ನನ್ನ ತಂದೆ ಸ್ಥಾನದಲ್ಲಿ ಸ್ವೀಕಾರ ಮಾಡಬೇಕಂತ ನನಗೇನಂತಂದರೆ, ರಾಜಕಾರಣಕ್ಕೋಸ್ಕರ ತಂದೆ ಮಗಳನ್ನ ಬೇರೆ ಮಾಡೋದು, ಮದುವೆ ಮಾಡಬೇಕು, ಹಾಲು ತುಪ್ಪ ಹಾಕಬೇಕು, ಇದನ್ನು ಅಕ್ಷತೆ ಹಾಕಬೇಕು. ತಂದೆ ಸ್ಥಾನದಲ್ಲಿ ತಂದೆ ಮಾಡೋದು ಸೂಕ್ತ. ಅದು ನನಗೆ ರಾಜಕಾರಣದಲ್ಲಿ ತಂದೆ ಮಗಳನ್ನ ಬೇರೆ ಮಾಡೋದು ನನಗೆ ಇಷ್ಟ ಆಗಲಿಲ್ಲ. ಪಾಪ ಬಂದು ಕೇಳ್ಕೊಂಡು ಅವ್ರ ನೋವು, ಅವ್ರ ಫ್ಯಾಮಿಲಿ ಇಶ್ಯೂಸ್ ಎಲ್ಲ ಗೊತ್ತು. ಹಾಲು ತುಪ್ಪ ಅಂದರೆ ಇದಾಗ್ತಾರಲ್ಲ, ಹಾಲು ಹರಿಯೋದು, ಹಾಲು ಹರಿಯೋದು,
ಹಾಲರಿಯದು.
ಕನ್ಯಾದಾನ ಮಾಡೋದು.
ಅದನ್ನೆಲ್ಲ ಇರ್ತದೆ. ಅವರ ಒಂದು ನಮ್ಮ ಹಿಂದೂ ಧರ್ಮದಲ್ಲಿ ಒಂದು ಪದ್ಧತಿ ಇದೆ. ನಾನು ರಾಜಕಾರಣದಲ್ಲಿ ಓಕೆ ಫೈನ್, ರಾಜಕಾರಣದಲ್ಲಿ ಆಕೆಗೆ ಸ್ವತಂತ್ರ ಹಕ್ಕಿದೆ. ಯಾವ ಪಾರ್ಟಿ ಬೇಕಾದ್ರೂ ಸೇರ್ಬೋದು, ಏನು ಮಾಡ್ಬೋದು. She's an young woman, matured woman, intelligent woman, ಎಲ್ಲ ಇದೆ. ನನಗೇನಪ್ಪ ರಾಜಕಾರಣಕ್ಕೋಸ್ಕರ ತಂದೆ ಮಗಳನ್ನೇ ಬೇರೆ ಮಾಡಿಬಿಟ್ರು ಅಂತ ಒಂದು ಕೆಟ್ಟ ಹೆಸರು ತಗೊಳಕ್ಕೆ ನನಗಿಷ್ಟ ನನಗಿಷ್ಟ ಇಲ್ಲ. ಅಲ್ಲಿ ಲೋಕಲ್ ಎಲ್ಲ ಬಿ ಜೆ ಪಿ ಕಾರ್ಯಕರ್ತರೆ, ಅಲ್ಲಿರೋಂಥ ಯೋಗೇಶ್ ಜೊತೆ ಇರುವಂಥ ಬಿ ಜೆ ಪಿ ಕಾರ್ಯಕರ್ತರೆ, ನೀನು ಕಾಂಗ್ರೆಸ್ ಸೇರಲೇಬೇಕು ಅಂತ ಹೇಳಿ.